ವಿಕಲಚೇತನರಿಗೆ ಮೂರು ಚಕ್ರದ ವಾಹನ ವಿತರಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್. ಪಟ್ಟಣ ಸಮೀಪದ ವೀರಪ್ಪನ ಮಡ್ಡಿಯಲ್ಲಿ ಇರುವಂತಹ ಶಾಸಕರ ಕಾರ್ಯಾಲಯದ ಆವರಣದಲ್ಲಿ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಳಗಾವಿ ಇದರ ಯೋಜನೆ ಅಡಿಯಲ್ಲಿ ಮಂಜೂರಾದ ಇಪ್ಪತ್ತು ಜನ ಫಲಾನುಭವಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅವರು ವಿತರಿಸಿದ್ದಾರೆ. ನಂತರ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಮಾತನಾಡಿ, ವಿಕಲಚೇತನರು ಅಸಮರ್ಥರು ಎಂಬ ತಪ್ಪು ಕಲ್ಪನೆ ತೆಗೆದು ಅವರಲ್ಲಿ ಇರುವಂತಹ ವಿಶೇಷ ಸಾಧನೆಯ ಮೂಲಕ ವಿವಿಧ ಕ್ಷೇತ್ರದಲ್ಲಿ ಜಗತ್ತು ಮೆಚ್ಚುವ ಸಾಧನೆ ಮಾಡಿದ್ದಾರೆ. ಆದ್ದರಿಂದ ಸಾಮಾನ್ಯ ಜನರಂತೆ ಸಮಾಜದಲ್ಲಿ ವಿಕಲಚೇತನರು ಜೀವನ ಸಾಗಿಸಬೇಕೆಂಬ ಸದುದ್ದೇಶದಿಂದ ರಾಜ್ಯ ಸರ್ಕಾರ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಿಸ್ತಾ ಇದೆ. ಆದ್ದರಿಂದ ಸಾರಿಗೆ ನಿಯಮಗಳನ್ನು ಸರಿಯಾಗಿ ಪಾಲಿಸುವ ಮೂಲಕ ವಾಹನ ಚಲಾಯಿಸಬೇಕೆಂದು ವಿಕಲಚೇತನರಿಗೆ ಕಿವಿಮಾತು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಕದ್ದು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಭಾರತಿ ದೊಡ್ಡಮನಿ, ತಾಲೂಕು ಮಟ್ಟದ ಕಾರ್ಯಕರ್ತರು ಆದ ಸಂಜಯ್ ಕಾಂಬ್ಳೆ, ಕುಡಚಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಆಲ್ಗುಣಿ, ಹಾರುಗೇರಿ ಪುರಸಭೆ ಸದಸ್ಯ ಮಾಳು ಹಾಡಕರ್, ಮುತ್ತಪ್ಪ ಡಾಂಗೆ, ಶಂಕರಗೌಡ ಪಾಟೀಲ್, ಕಲ್ಮೇಶ್ ಕಾಂಬ್ಳೆ, ಬುರಾನ್ ಸಾಬ್ ಶೇಖ್ ಇನ್ನೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೈ ಹಿಂದ್ ತಗೋರಿ.